ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿರಬೇಕು ಅಂದರೆ ಅದನ್ನು ಈ ರೀತಿ ಕೇರ್ ಮಾಡಬೇಕು. ಆಯುರ್ವೇದದಲ್ಲಿ ಜೀರ್ಣಕ್ರಿಯೆಯನ್ನು ಹಸಿವಿನ ಅಗ್ನಿಗೆ ಹೋಲಿಸಲಾಗುತ್ತದೆ. ಅಗ್ನಿ ಪ್ರಭಾವವಾಗಿದ್ದಾಗ ಮಾತ್ರ ಆಹಾರವು ಪೌಷ್ಟಿಕಾಂಶವಾಗಿ ಬದಲಾಗುತ್ತದೆ. ಹಸಿವಾದಾಗ ಮಾತ್ರ ಊಟ ಮಾಡುವುದು ಅಗ್ನಿಯನ್ನು ಕಾಪಾಡುವ ಮೊದಲ ಹಂತ. ದಿನವಿಡೀ ಅಥವಾ ಊಟದ ಜೊತೆಗೆ ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದರಿಂದ ಕರುಳಿನ ವಿಷಕಾರಿ ಅಂಶಗಳು ಹೊರಹೋಗುತ್ತವೆ ಮತ್ತು ಜೀರ್ಣಕ್ರಿಯೆ ಸುಗಮವಾಗುತ್ತದೆ. ಊಟ ಮಾಡುವಾಗ ಮೊಬೈಲ್ ನೋಡುವುದು ಅಥವಾ ಮಾತನಾಡುವುದು ಬೇಡ. ಆಹಾರದ ರುಚಿ, ವಾಸನೆ ಮತ್ತು ಸ್ಪರ್ಶದ ಮೇಲೆ ಗಮನವಿರಲಿ. ಇದು ಮೆದುಳಿಗೆ ಜೀರ್ಣಕಾರಿ ಕಿಣ್ವಗಳನ್ನು ಬಿಡುಗಡೆ ಮಾಡಲು ಸಹಾಯ ಮಾಡುತ್ತದೆ. ಊಟಕ್ಕೆ 15 ನಿಮಿಷ ಮೊದಲು ಸಣ್ಣ ತುಂಡು ಹಸಿ ಶುಂಠಿಗೆ ಸ್ವಲ್ಪ ಉಪ್ಪು ಮತ್ತು ನಿಂಬೆ ರಸ ಸೇರಿಸಿ ಹಗಿ ಅಂದರೆ ತಿಂದರೆ ಇದು ಲಾಲಾರಸ ಮತ್ತು ಜೀರ್ಣಕಾರಿ ರಸಗಳ ಉತ್ಪತ್ತಿಯನ್ನು ಪ್ರಚೋದಿಸುತ್ತದೆ. ಸೂರ್ಯನು ಆಕಾಶದ ಮಧ್ಯಭಾಗದಲ್ಲಿದ್ದಾಗ, ಅಂದರೆ ಮಧ್ಯಾಹ್ನ 12ರಿಂದ 2, ನಮ್ಮ ಜೀರ್ಣಶಕ್ತಿಯು ಹೆಚ್ಚಿರುತ್ತದೆ. ಆದ್ದರಿಂದ ಭಾರೀ ಆಹಾರವನ್ನು ಮಧ್ಯಾಹ್ನ ಸೇವಿಸಿ. ಹೊಟ್ಟೆ ಪೂರ್ತಿ ಬಿಗಿಯುವಂತೆ ಊಟ ಮಾಡಬಾರದು. ಆಯುರ್ವೇದದ ಪ್ರಕಾರ ಹೊಟ್ಟೆಯ ಅರ್ಧ ಭಾಗ ಆಹಾರಕ್ಕೆ, ಕಾಲು ಭಾಗ ನೀರಿಗೆ ಮತ್ತು ಉಳಿದ ಕಾಲು ಭಾಗವನ್ನು ಗಾಳಿಯ ಸಂಚಾರಕ್ಕೆ ಖಾಲಿ ಬಿಡಬೇಕು. ಊಟದ ನಂತರ ಒಂದು ಲೋಟ ಮಜ್ಜಿಗೆಗೆ ಜೀರಿಗೆ ಮತ್ತು ಸೈಂಧವ ಲವಣ ಸೇರಿಸಿ ಕುಡಿದರೆ, ಇದನ್ನು ಆಯುರ್ವೇದದಲ್ಲಿ ತಕ್ರ ಎನ್ನಲಾಗುತ್ತದೆ. ಇದು ಕರುಳಿನ ನೈಸರ್ಗಿಕ ಪ್ರೋಬಯೋಟಿಕ್ ಆಗಿದೆ. ಊಟವಾದ ತಕ್ಷಣ ಮಲಗಬಾರದು ಅಥವಾ ಓಡಾಡದೆ ಕೂರಬಾರದು. 5-10 ನಿಮಿಷಗಳ ಕಾಲ ವಜ್ರಾಸನದಲ್ಲಿ ಕುಳಿತುಕೊಳ್ಳಬೇಕು. ಇದು ಸೊಂಟದ ಭಾಗಕ್ಕೆ ರಕ್ತ ಸಂಚಾರವನ್ನು ಹೆಚ್ಚಿಸಿ ಜೀರ್ಣಕ್ರಿಯೆಯನ್ನು ವೇಗಗೊಳಿಸುತ್ತದೆ. ರಾತ್ರಿ ಮಲಗುವ ಮುನ್ನ ಉಗುರು ಬೆಚ್ಚಗಿನ ನೀರಿನೊಂದಿಗೆ ತ್ರಿಫಲ ಚೂರ್ಣವನ್ನು ಸೇವಿಸಿದರೆ ಇದು ಕರುಳನ್ನು ಶುದ್ಧೀಕರಿಸುತ್ತದೆ.